ಪ್ರಧಾನಿ ಮೋದಿ ಸರ್ವಾಧಿಕಾರಿನ? ಮನ್ ಕಿ ಬಾತ್ನಲ್ಲಿ ಚರ್ಚೆನೇ ಇರಲ್ಲ.
ಮನ್ ಕಿ ಬಾತ್ ಹೇಳೋದಷ್ಟೇ, ಹೇಳೋದಿಲ್ಲ.
ಸಿಎಂ ಸಿದ್ದು ಟೀಕಾ ಪ್ರಹಾರ. ಪ್ರಧಾನಿ ಮೋದಿ ಸರ್ವಾಧಿಕಾರಿ, ಅವರ ಮನ್ ಕಿ ಬಾತ್ನಲ್ಲಿ ಚರ್ಚೆನೇ ಇರಲ್ಲ ಹೀಗಂತ ಸಿಎಂ Siddaramaiah ಟೀಕಾ ಪ್ರಹಾರ ನಡೆಸಿದ್ದಾರೆ. ಹಾಗಾದ್ರೆ ಮೋದಿ ಮನ್ ಕಿ ಬಾತ್ನಲ್ಲಿ ಅಂತದ್ದೇನಿರುತ್ತೆ? ಈ ಬಗ್ಗೆ ಸಿಎಂ Siddaramaiah ಹೇಳಿದ್ದಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಮಾನ ಹಕ್ಕು ಇರಬೇಕು, ಎಲ್ಲರಿಗೂ ತಮ್ಮ ತಮ್ಮ ಅಭಿಪ್ರಾಯ ಹಂಚಿಕೊಳ್ಳುವ ಅವಕಾಶ ಇರಬೇಕು, ಚರ್ಚೆಗೆ ಅವಕಾಶವಿರಬೇಕು. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಮನ್ ಕಿ ಬಾತ್ ನಲ್ಲಿ ಅವರು ಹೇಳೋದನ್ನ ಕೇಳೋದಷ್ಟೇ, ವಾಪಸ್ ಹೇಳಲು ಅವಕಾಶವೇ ಇರಲ್ಲ. ಇದು ಸರ್ವಾಧಿಕಾರಿಯ ಲಕ್ಷಣ ಅಂತೇಳಿ ಸಿಎಂ Siddaramaiah ಆರೋಪಿಸಿದ್ದಾರೆ. ಹೌದು ವೀಕ್ಷಕರೇ, ನಿನ್ನೆ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದ ಬಸವ ಮಂಟಪದಲ್ಲಿ 2 ದಿನಗಳ ಕಾಲ ಜರುಗಿದ ಅನುಭವ ಮಂಟಪದ ಬಸವಾದಿ ಶರಣರ ವೈಭವ ಕಾರ್ಯಕ್ರಮಕ್ಕೆ ವಚನ ಪಠಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿರುವ ಸಿಎಂ Siddaramaiah, ಚರ್ಚೆಯ ಮೂಲಕ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕು. ಸರ್ವಾಧಿಕಾರ ಇದ್ದಲ್ಲಿ ಚರ್ಚೆಗೆ ಅವಕಾಶ ಇರೋದಿಲ್ಲ, ನಾವು ಹೇಳಿದಂತೆಯೇ ಕೇಳಬೇಕು ಎಂಬ ಉದ್ದೇಶವಿರುತ್ತೆ. ಮೋದಿ ಮನ್ ಕಿ ಬಾತ್ ಕೂಡ ಅದೇ ಮಾದರಿಯಾಗಿದೆ. ಇದು ಸರ್ವಾಧಿಕಾರಿ ಧೋರಣೆಯ ಲಕ್ಷಣ ಅಂತೇಳಿ ಸಿಎಂ Siddaramaiah ಕುಟುಕಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಸಂವಿಧಾನ ವೈರುಧ್ಯತೆ ಇರುವ ಸಮಾಜದಲ್ಲಿ ಜಾರಿಯಾಗುತ್ತಿದೆ. ಪ್ರಜಾಪ್ರಭುತ್ವದ ಕಾರಣದಿಂದ ರಾಷ್ಟ್ರಪತಿಯಿಂದ ಪೌರ ಕಾರ್ಮಿಕರವರೆಗೂ ಎಲ್ಲರಿಗೂ ಒಂದೇ ಮತ ಎನ್ನುವ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ. ಆದ್ರೆ ಸಾಮಾಜಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯ ಇನ್ನೂ ಸಿಕ್ಕಿಲ್ಲ. ಇದು ಸಿಗದೆ ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥ ಇಲ್ಲ ಎನ್ನುವ ಅಂಬೇಡ್ಕರ್ ಅವರ ಮಾತನ್ನ ಮುಖ್ಯಮಂತ್ರಿ Siddaramaiah ಉಲ್ಲೇಖಿಸಿದ್ದಾರೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚರ್ಚೆಗಳ ಮೂಲಕ ನಾವು ಪರಿಹಾರವನ್ನು ಕಂಡುಕೊಳ್ಬೇಕಾಗ್ತದೆ. ಸರ್ವಾಧಿಕಾರಿ ವ್ಯವಸ್ಥೆ ಇದ್ದರೆ ಅಲ್ಲಿ ಚರ್ಚೆಗಳಿರೋಲ್ಲ. ಸರ್ವಾಧಿಕಾರ ಅಂತಂದರೆ ಬರೀ ಹೇಳೋದಷ್ಟೇ, ಕೇಳೋದಿಲ್ಲ. ಅಲ್ಲಿ ನಾವು ಏನು ಹೇಳ್ತೀವಿ ಅದನ್ನು ಕೇಳಿ, ನಾವು ಹೇಳ್ದಾಗೆ ನೀವು ಹೇಳ್ದಾಗೆ ಕೇಳಾಗಿಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಸರ್ವಾಧಿಕಾರದಲ್ಲಿ ಹೇಳೋದಷ್ಟೇ, ಮನ್ ಕಿ ಬಾತ್ ಹೇಳೋದಷ್ಟೇ, ಹೇಳೋದಿಲ್ಲ. ಯಾವತ್ತೂ ಕೇಳಲ್ಲ. ಅವ್ರು ಏನು ಹೇಳ್ತಾರೋ ಅದನ್ನೇ ಕೇಳಬೇಕು ಅಷ್ಟೇ ಅಲ್ವಾ? ಅದು ಸರ್ವಾಧಿಕಾರಿ ಲಕ್ಷಣ.
ಜನರಿಗೆ ಮೋದಿ ಬರೀ ಸುಳ್ಳು ಹೇಳಿದ್ರ? ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಎಲ್ಲಿ? ನರೇಂದ್ರ ಮೋದಿಯವರು ಪ್ರಧಾನಿಯಾಗುವ ಮೊದಲು ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡುವ ಭರವಸೆ ನೀಡಿದ್ರು. ಈಗ 10 ವರ್ಷ ಪೂರೈಸಿದೆ. 20 ಕೋಟಿ ಉದ್ಯೋಗದ ಲೆಕ್ಕ ಬೇಕಲ್ವೇ? ಆದ್ರೆ ಬಂದಿಲ್ಲ. ಮೋದಿನ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಬೇಕು ಅಂತ ಕೇಳಿದ್ಯಾರೋ? ದೇಶದ ಜನರಿಗೆ ಮೋದಿನೇ ಭರವಸೆ ಕೊಟ್ಟು ಅವರೇ ಆಡಿದ ಮಾತನ್ನ ತಪ್ಪಿದ್ದಾರೆ ಅಂತೇಳಿ ಸಿಎಂ Siddaramaiah ಹೇಳಿದ್ದಾರೆ.
ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚಿತವಾಗಿ ಹೇಳಿದ್ರು, ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೇವೆ, ಇವರೆಲ್ಲರಿಗೂ ಉದ್ಯೋಗವನ್ನ ಕೊಡ್ತೇವೆ, 5 ವರ್ಷದಲ್ಲಿ 10 ಕೋಟಿ ಉದ್ಯೋಗಗಳನ್ನ ನಿರುದ್ಯೋಗಿಗಳಿಗೆ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ಆದ್ರೆ ಅವರು ಈ 10 ವರ್ಷಗಳಿಗೂ ಹೆಚ್ಚಾಯ್ತು ಅಧಿಕಾರಕ್ಕೆ ಬಂದು 20 ಲಕ್ಷ ಉದ್ಯೋಗಗಳನ್ನು ಕೂಡ ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅವರೇ ಹೇಳದ್ದು, ಈ ದೇಶ ಜನ ಒತ್ತಾಯ ಮಾಡಿರ್ಲಿಲ್ಲ, ನಿರುದ್ಯೋಗಿಗಳಿಗೆ ಒತ್ತಾಯ ಮಾಡಿರ್ಲಿಲ್ಲ. ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸ್ತೀವಿ, ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ನಿರುದ್ಯೋಗಿಗಳಿಗೆ ಕೊಡ್ತೇವೆ ಅಂತ ಹೇಳಿದ್ರು. ಆದರೆ ಅವರು ಸುಳ್ಳು ಹೇಳಿದ್ರು ಹೊರತು ನಿಜವಾಗಿ ಉದ್ಯೋಗಗಳನ್ನು ಕೊಡಲಿಲ್ಲ.
ಹಾಗಾದ್ರೆ ಸಿಎಂ Siddaramaiah ಹೇಳಿದಂತೆ ಪ್ರಧಾನಿ ಮೋದಿ ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನ ಯಾಕೆ ಸೃಷ್ಟಿ ಮಾಡಲಿಲ್ಲ? ಮೋದಿ ದೇಶದ ಜನರಿಗೆ ಸುಳ್ಳು ಹೇಳಿದ್ರ? ಮೋದಿ Mann Ki ಬಾತ್ ನಲ್ಲಿ ಚರ್ಚೆ ಯಾಕೆ ಇರಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.